ಓಕೆ, ಅವಾಗ್ಲೇ ಒಂದ್ ಹೇಳ್ತೀನಿ, ಬೇಜಾರು ಮಾಡ್ಕೊಂಬಿಡಿ. ನಾನು ಕಾಲೇಜಲ್ಲಿ ಇದ್ದಾಗ, ನಾನು ಇದೇ ತರ ಕಾಲೇಜಲ್ಲಿ ಇರ್ಬೇಕಾದ್ರೆ ಒಂದ್ ಹಾಡು ಹೇಳ್ತಿದ್ದೆ. ನನ್ನ ಹುಡುಗಿರೆಲ್ಲ ಬಹಳ ಬೈಯೋರು, ಇವನು ಇವನು ಲವ್ ಡಿಸಪಾಯಿಂಟೆಡ್ ಆಗಿರೋನು ಅಂತ. ಹಾಡು ಏನ್ ಗೊತ್ತಾ, ಸುಮ್ನೆ ತಮಾಷೆಗೆ ಆಡ್ತಿದ್ದೆ, ಬಟ್ ಬೇಜಾರು ಮಾಡ್ಕೊಂಬಿಡೋರು ಹುಡುಗಿರೆಲ್ಲ. ಸುಮ್ನೆ ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೊಂಬಿಡ್ರ, ಆಮೇಲೆಲ್ಲ ನೀವ್ ಹೇಳ್ಬೇಡ್ರಪ್ಪ. ಹೇಳ, ಬೇಜಾರಾಗಲ್ಲ ತಾನೆ? ಇಲ್ಲ ಬೇಡ ಬಿಡಿ, ಅದು ಅವಾಗ ಮಾಡಿದ್ದೆ ಬೇಡ. ಓಕೆ, ಇದನ್ನೇ ಹೇಳ್ಬಿಡ್ತೀನಿ. Love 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 love. ಏನೇ ಲವ್ ಮಾಡ್ತೀನಿ ನಿನ್ನ? ಎಷ್ಟೇ ಲವ್ ಮಾಡ್ತೀಯ? ಈ ಜೀವನ ಗೊತ್ತಾ, ಈ ಪ್ರಪಂಚ ಗೊತ್ತಾ? ನಾನ್ ನಿನ್ ಲವ್ ಮಾಡ್ರೆ ನೀನ್ ಲವ್ ಮಾಡ್ತೀಯ. ಇದು ಮಿರರ್ ಇದ್ದಂಗೆ, ಮಿರರ್ ಇದ್ದಂಗೆ ಜೀವನ. ನೀನ್ ಅದನ್ನ ನಕ್ರೆ ಅದು ನಿನ್ನ ನಗುತ್ತೆ, ಇಷ್ಟೇ ಜೀವನ. ಅಕಸ್ಮಾತ್ ನಂಗೆ ನಾಳೆ ಪ್ರಾಬ್ಲಮ್ ಆಗೋಯ್ತು ಅನ್ಕೋ, ಆಟೋಮೆಟಿಕ್ ಆಗಿ ನೀನ್ ಲವ್ ಕಡಿಮೆ ಆಗೋಗ್ಬಿಡುತ್ತೆ. ಇನ್ನೇನಿದೆ ಲವ್ ಅಲ್ಲಿ ಪುಸ್ತಕದ ಬದ್ನೆಕಾಯಿ ಅಂತ. ಬಟ್ ನಿಜ ಇಲ್ಲ, ಈ ತರ ಹೇಳ್ದ ಲವ್ ಮಾಡಿ ಮದುವೆ ಆದೆ. ಕೇಳಿ, ಲವ್ ಅನ್ನೋದು ಲವ್ ಅನ್ನೋದು ಕೇಳೋದಲ್ಲ, ಅದು ಕೊಡೋದದು. ಓಕೆನಾ? ಲವ್ ಅನ್ನೋದು ಕೊಡೋದು, ಕೇಳಬಾರ್ದು, ಪೀಡಿಸಬಾರ್ದು. ಕೊಟ್ಟಷ್ಟು ಅದು ಅದ್ಭುತ, ಅದಷ್ಟು ಖುಷಿ ಕೊಡುತ್ತೆ. ಹಂಗಂತ ಅಪಾತ್ರೆ ಲವ್ ಕೊಡಕ್ ಹೋಗ್ಬೇಡ್ರಮ್ಮ, ಓಕೆನಾ? ನೀವು ಅಷ್ಟೇ ಅಪ್ಪ, ಎಲ್ಲರನ್ನೂ ಲವ್ ಮಾಡಿ ಖುಷಿಯಾಗಿರಿ, ಎಂಜಾಯ್ ಮಾಡಿ. I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಕಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. U I picture ಒಂದು ಡೈಲಾಗ್ ಹೇಳ್ತೀನಿ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸುಳ್ಳುಗಳು ಜನರಿಗೆ ಖುಷಿ ಕೊಟ್ಟಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. Thank you, thank you, thank you.